ಪ್ರಿಯ ರೈತರೇ, ಇವತ್ತು ನಾವು ಬೆಳೆ ವಿಮೆ ಅರ್ಜಿ ಹೆಂಗೆ ಸಲ್ಲಿಸಬೇಕು ಮತ್ತು ಬೆಳೆ ವಿಮೆ ಅರ್ಜಿ ಕಟ್ಬೇಕಾದ್ರೆ ನಾವು ರೈತರು ಎಷ್ಟು ಕಟ್ಟಬೇಕು, ಸರ್ಕಾರ ನಮಗೆ ಎಷ್ಟು ಕೊಡ್ತೈತಿ, ಆಮೇಲೆ ಬೆಳೆ ವಿಮೆ ಅರ್ಜಿ ಹೆಂಗೆ ಸಲ್ಲಿಸಬೇಕು ಅನ್ನೋದು ಈ ವಿಡಿಯೋ ಒಳಗೆ ನೋಡೋಣ. ಇಲ್ಲಿ www.samrakshane.com karnatakagovernment.in ಹೊಡೆದಾಗ ಇಲ್ಲಿ ಓಪನ್ ಆಗುತ್ತೆ. ಇದ್ರ ಮೇಲೆ ಓಪನ್ ಮಾಡಿದಾಗ ಇಲ್ಲಿ ನಿಮಗೆ ಯಾವ ವರ್ಷ ಬೇಕೋ ಆ ವರ್ಷ ಅಥವಾ ಯಾವ ಸೀಸನ್ ಬೇಕೋ ಆ ಸೀಸನ್ ಅಂತ ಕ್ಲಿಕ್ ಮಾಡಿ ಮುಂದೆ ಹೋಗ್ಬೇಕು. ನಂತರ ಇಲ್ಲಿ ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆದಮೇಲೆ ನಿಮ್ಗೆ ಒಂದು ಎಕರೆಗೆ ನಾ ಎಷ್ಟು ಕಟ್ಟಬೇಕು, ಒಂದು ಹೆಕ್ಟೇರ್ ಇತ್ತ ನಾ ಎಷ್ಟು ಕಟ್ಟಬೇಕು, ಯಾವ ಬೆಳೆ ಕಟ್ಟಬೇಕು, ಎಷ್ಟು ಬೆಳೆ ಕಟ್ಟಬೇಕು ಅನ್ನೋದು ಇಲ್ಲಿ ಪ್ರೀಮಿಯಂ ಕ್ಯಾಲ್ಕುಲೇಟ್ರ್ ಅಂತ ಇದೆ. ಪ್ರೀಮಿಯಂ ಕ್ಯಾಲ್ಕುಲೇಟ್ರ್ ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಇಯರು, ಆಮೇಲೆ ಯಾವ ಸೀಸನ, ನಿಂದು ಜಿಲ್ಲಾ ಯಾವುದು, ಆಮೇಲೆ ನಿಮ್ಮ ತಾಲೂಕು ಯಾವುದು, ಯಾವ್ದಾರು ಒಂದು ಹೊಡಿರಿ, ನಿಮ್ಮ ತಾಲೂಕು ಯಾವ್ದು ಇರ್ತೈತೆ ಅದು, ಆಮೇಲೆ ವಿಲೇಜ್ ಯಾವುದು, ಹಿಂಗೆ. ಆಮೇಲೆ ನಿಮ್ಮ ಕ್ರಾಪ್ ನಿಮಗೆ ಯಾವ್ದು ಬೆಳೆ ಬೇಕಾಗೈತಿ ಅಂದ್ರೆ ಗೌರ್ಮೆಂಟ್ ಯಾವ ಬೆಳೆ ವಿಮಾ ಕೊಡ್ಲಾಕತ್ತೈತಿ ಅಂತ ನೋಡ್ಬೇಕು. ಜೋಳ ಐತಿ, ಆಮೇಲೆ ಕಡಲೆ ಐತಿ, ಗೋಧಿ ಐತಿ, ಗೊಂಜಾಳ ಐತಿ. ನಾವು ಜೋಳಕ್ಕೆ ನೋಡೋಣ. ಎಷ್ಟು ಎಕರೆ, ಇಲ್ಲಿ ಎಕರೆ ಬರಿಬೇಕು. ಎಷ್ಟು, 1 ಎಕರೆ. ಗುಂಟ ಎಷ್ಟಿರ್ತೈತಿ? 0. ನನಗೆ 1 ಎಕರೆ ಅಷ್ಟೈತಿ, 0 ಅಂತ ಹಾಕಬೇಕು. ಇಲ್ಲಿ ಶೋ ಪ್ರೀಮಿಯಮ್ ಅಂತ ಇರುತ್ತೆ, ಇದ್ರ ಮ್ಯಾಗ ಕ್ಲಿಕ್ ಮಾಡ್ರೆ ಇಲ್ಲಿ ತೋರಿಸ್ತೈತಿ ಎಕ್ರ. ನಾವು ಗ್ರಾಸ್ ಪ್ರೀಮಿಯಮ್ 1.5% ಅಂದ್ರೆ 232 ರೂಪಾಯಿ ನಾವು ಕಟ್ಟಬೇಕು. ಅದಕ್ಕೆ 15,479 ಇನ್ಶೂರೆನ್ಸ್ ಕ್ಲೇಮ್ ಆಗುತ್ತೆ. ಈ ರೀತಿ ಯಾವ ಬೆಳೆಗೆ ಏನೇನು ಮಾಡ್ಬೇಕು ಅನ್ನೋದು ತಿಳ್ಕೊಬೇಕು, ಎಷ್ಟು ಕಟ್ಟಬೇಕು ಎಷ್ಟಿಲ್ಲ. ಆಮೇಲೆ ಇದಾಗನ ಚೆಕ್ your status ಅಂತ ಇರುತ್ತೆ, ಅಲ್ಲಿ ಚೆಕ್ your status ಅಂತ ಇರುತ್ತೆ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ರೆ ಚೆಕ್ your status ಇಲ್ಲಿ ಇಯರ್ ಹಾಕಿ ನಿಮ್ಮ ಅಪ್ಲಿಕೇಶನ್ ಹಾಕಿರ್ತೀರಿ ಬೆಳೆ ವಿಮೆ, ಆ ಬೆಳೆ ವಿಮೆ ಅಪ್ಲಿಕೇಶನ್ ಹಾಕಿದ್ರೆ ಇಲ್ಲಿ ಅದು ನಿಮ್ಮದು ಸ್ಟೇಟಸ್ ಏನಾಗೈತಿ, ಸ್ಯಾಂಕ್ಷನ್ ಆಗೈತಿ ಇಲ್ಲ ಅಂತ ತೋರಿಸ್ತೈತಿ. ಈ ರೀತಿ ನೀವು ಗೂಗಲಲ್ಲಿ ನೀವು ಕೂಡ.